ಬೇಡ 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 ಸರ್. ಹಾಂ, ಓಕೆ, ಏನಂತೀರಾ? ಒಂದು ವಾಯ್ಸ್ ಮಾಡ್ರಿ ನೋಡೋಣ. ಊಟ ಮಾಡ್ಕೊಂಡ್ ಬಂದಿದ್ದೀರಾ?
ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ, ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ, ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ.
ನಮಸ್ಕಾರ. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಸಂಘ. ನಾನು ಏನ್ ಮನವಿ ಮಾಡ್ಕೋತಾ ಇದೀನಿ ಅಂದ್ರೆ, ಇವತ್ತು ನಮ್ಮ ಅಳಿವು ಉಳಿವು, ನಾವು 15,000 ಜನ ಕಾಂಟ್ರಾಕ್ಟರ್ ಏನಿದ್ದೀವಿ, ಇವತ್ತು ಯಾವ ಮಟ್ಟಕ್ಕೆ ನಮ್ಮ ಪರಿಸ್ಥಿತಿ ಇದೆ ಅನ್ನೋದಕ್ಕೆ ನಿಮ್ಗೆಲ್ಲ ಗೊತ್ತಿದೆ. ಅದನ್ನ ಬಿಡಿಸೋದಂಗಿಲ್ಲ. ನಿಮಗೆ ಶತಕೋಟಿ ನಮಸ್ಕಾರ ಮಾಡಿ ಕೈ ಮುಗಿದು ಕರೀತಾ ಇದ್ದೀನಿ. ಎಲ್ಲಾರು ಬಂದು ನೀವು ಈ ಶಾಂತಿಯುತವಾಗಿ ಈ ಸಂಘ ಇದು ಧರಣಿಯನ್ನು ಯಶಸ್ವಿಗೊಳಿಸಬೇಕೆಂದು ನಿಮ್ಮ ಕಳಕಳಿಯಾಗಿ ನಾನು ಬೇಡ್ಕೊಂತ ಇದ್ದೀನಿ. ಇಷ್ಟೇ ನಾನು ಮಾತಾಡಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಜ್ಯ ನಾಗರಿಕ ಬಂಧುಗಳಿಗೆ ನಮಸ್ಕರಿಸುತ್ತಾ, ಏನು ನಮ್ಮ ಈ ಹಿಂದೆ ಕರ್ನಾಟಕ ರೆಗ್ಯುಲೇಟರಿ ಕಮಿಷನ್ ಅನ್ವಯ ರಾಜ್ಯದ ಎಲ್ಲ ಗ್ರಾಹಕರಿಗೂ, ಅಂದ್ರೆ ವಸತಿ, ವಾಣಿಜ್ಯ, ಬಹುಮಹಡಿ ಮತ್ತೆ ಕೈಗಾರಿಕಾ ಉದ್ಯಮಗಳಿಗೂ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕಾ ಉದ್ಯಮಗಳಿಗೂ ಎಲ್ಲರಿಗೂ ಸಹ ಈ ಹಿಂದೆ KRC norms ಪ್ರಕಾರ ನಮಗೆ ವಿದ್ಯುತ್ ಸಂಪರ್ಕ ನೀಡ್ತಿದ್ರು. ಅದರಂತೆ ದಿನಾಂಕ 17/12/2024ರಂದು ಒಂದು ಯಾವುದೋ ಒಂದು ನಮ್ಮ ಸುಪ್ರೀಂ ಕೋರ್ಟ್ ಆದೇಶ, UP supreme court ಆದೇಶದ ಅನ್ವಯ ನಮ್ಮ ರಾಜ್ಯದಲ್ಲಿ ಏಕಾಏಕಿ ವಿದ್ಯುತ್ ಸಂಪರ್ಕ ಕೊಡ್ತಕ್ಕಂಥ ಒಂದು ಇದನ್ನ ನಿಲ್ಲಿಸಿದ್ದಾರೆ. ವಿದ್ಯುತ್ ಸಂಪರ್ಕ ಕಂಪನಿಗಳಿಗೆ ತಿಳಿಸಿ ವಿದ್ಯುತ್ ಸಂಪರ್ಕ ನೀಡಬಾರದೆಂದು ಹೇಳಿದ್ದಾರೆ. ಈಗಾಗಲೇ 4/4/2025 ಹಿಂಭಾಗದಲ್ಲಿ ಸಾಕಷ್ಟು ಗ್ರಾಹಕರು, ಎಲ್ಲ ಗ್ರಾಹಕರು, ಎಲ್ಲ ವರ್ಗದ ಗ್ರಾಹಕರು ಸಹ ಸುಮಾರು 2 ಲಕ್ಷ ಕೋಟಿಗೆ ಅದಕ್ಕೂ ಅಧಿಕ ಠೇವಣಿಗಳನ್ನು ಪಾವತಿಸಿ ಕಾಮಗಾರಿ ನಿರ್ವಹಿಸಿಕೊಂಡು ವಿದ್ಯುತ್ ಸಂಪರ್ಕಕ್ಕೋಸ್ಕರ ಕಾಯ್ತಿದ್ದಾರೆ. ಇವರೆಲ್ಲ ಸಹ ತುಂಬಾ ತೊಂದರೆ ಸಿಕ್ಕಾಕೊಂಡಿರೋದ್ರಿಂದ ಇವರಿಗೆ ವಿದ್ಯುತ್ ಸಂಪರ್ಕ ನೀಡಬೇಕಂತೇಳಿ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಮುಖಾಂತರ ಸಹ ಹಲವಾರು ಮನವಿಗಳನ್ನ ನಾವು ಚೀಫ್ ಸೆಕ್ರೆಟರಿ ಮತ್ತೆ ಮುಖ್ಯಮಂತ್ರಿಗಳಿಗೆ ಮತ್ತೆ ಎನರ್ಜಿ ಸೆಕ್ರೆಟರಿಗಳಿಗೆ ಹಾಗೆ ಹಲವಾರು ಅಧಿಕಾರಿಗಳಿಗೆ ನಾವು ಇದನ್ನ ಮನವಿ ಮಾಡಿಕೊಂಡು ಈಗಾಗಲೇ ಮಂಜೂರಾತಿಯಾಗಿರ್ತಕ್ಕಂಥ ವಿದ್ಯುತ್ ಸಂಪರ್ಕ ನೀಡಬೇಕಂತೇಳಿ ನಾವು ಕೇಳ್ಕೊಂಡು ಸಹ ಇಲ್ಲಿವರೆಗೂ ಯಾವುದು ಸಹ ನಮಗೆ ಫಲ ಸಿಕ್ಕಿಲ್ಲ. ಇದರಿಂದ ಎಲ್ಲ ಗ್ರಾಹಕರು ಮತ್ತೆ ಕಟ್ಟಡ ನಿರ್ಮಾಣ ಮಾಡ್ತಕ್ಕಂಥ ಮಾಡ್ತಕ್ಕಂಥ ಮತ್ತೆ ಬಿಲ್ಡರ್ಸ್ಗಳು, ಹಾಗೆ ಕೂಲಿ ಕಾರ್ಮಿಕರು ಮತ್ತೆ ಇಂಡಸ್ಟ್ರಿಯಲ್ ಕಾರ್ಮಿಕರು ಎಲ್ಲರೂ ಸಹ ಒಗ್ಗೂಡಿ ಮತ್ತೆ FKCCI ಮತ್ತೆ ಕಾಶಿಯ ರೈತ ಪರ ಸಂಘಟನೆಗಳು ಅವ್ರಿಗೆಲ್ಲರೂ ಸಹ ನಾವು ಅವ್ರ ಜೊತೆ ಮನವಿ ಮಾಡಿಕೊಂಡು ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇನ್ನಿತರ ಸಂಘ ಸಂಸ್ಥೆಗಳ ಜೊತೆ ಒಂದು ಒಪ್ಪಂದ ಮಾಡಿಕೊಂಡು ಈ ಒಂದು ವಿದ್ಯುತ್ ಸಂಪರ್ಕ ಒಂದು ಇದು ಅಗತ್ಯ ಇರೋದ್ರಿಂದ ಎಲ್ಲರೂ ಸಹ ನಾವು ಆಹ್ವಾನಿಸಿ ಈ ಒಂದು ದಿನಾಂಕ 25/8/2025ರಂದು ನಾವೊಂದು ಮುಷ್ಕರ ಹಮ್ಮಿಕೊಂಡಿದ್ದೀವಿ.
ಆಹ್ವಾನ ಕೊಡ್ತೀವಿ ಅಂತ.
ಆ ಮುಷ್ಕರದಲ್ಲಿ ಸಹ ಎಲ್ಲಾ ಸಂಘಟನೆಗಳು ಭಾಗವಹಿಸಿ ಈ ಒಂದು ನಮ್ಮ ಒಂದು ಹೋರಾಟವನ್ನು ಒಂದು ಯಶಸ್ವಿಗೊಳಿಸಬೇಕೆಂದು ನಾನು ನಮ್ಮ ವಿದ್ಯುತ್ ಗುತ್ತಿಗೆದಾರರು ಸಹ ತಂಡ ಭೇದ ಎಲ್ಲ ಮರೆತು ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಮುಷ್ಕರವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಇಂದ ನಡೆಸುತ್ತಿರುವ ಮುಷ್ಕರಕ್ಕೆ ಎಲ್ಲಾ ಸಂಘಟನೆಗಳು ಹಾಗೂ ಕಾರ್ಮಿಕ ಸಂಘದವರು ಮತ್ತು ಕೈಗಾರಿಕೋದ್ಯಮಿಗಳು ಎಲ್ಲರೂ ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಿ.
ಓಕೆ.
ನಮ್ಮ ವಿದ್ಯುತ್ ಗುತ್ತಿಗೆದಾರರಲ್ಲಿ ಮನವಿ, ಯಾವ ತಂಡ ಭೇದ ಮರೆತು ಎಲ್ಲರೂ ಮುಷ್ಕರಕ್ಕೆ ಭಾಗವಹಿಸಿ ಗುತ್ತಿಗೆದಾರರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಎಲ್ಲರೂ ಭಾಗಿಯಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದಾರೆ.
ಗೌರವಾನ್ವಿತ ಸದಸ್ಯ ಬಾಂಧವರಲ್ಲಿ ಮನವಿ ಏನು, ಇದೇ ತಿಂಗಳು 25/8/25ರಂದು ಹಮ್ಮಿಕೊಂಡಿರುವ ಬೃಹತ್ ಮೌನ ಪ್ರತಿಭಟನೆ ಕಾರ್ಯಕ್ರಮಕ್ಕೆ ನಮ್ಮ ಸಂಘದ ಮಾಜಿ ಹಾಗೂ ಹಾಲಿ ಕೇಂದ್ರ ಸಮಿತಿಯ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಸಮಿತಿಯ ಹಾಲಿ ಮತ್ತು ಮಾಜಿ ಪದಾಧಿಕಾರಿಗಳು ಹಾಗೂ ರಾಜ್ಯಾದ್ಯಂತ ಇರುವ ಎಲ್ಲಾ ಜಿಲ್ಲಾ ತಾಲೂಕು ಉಪ ಸಮಿತಿಯ ಪದಾಧಿಕಾರಿಗಳು ಮತ್ತು ಆ ವ್ಯಾಪ್ತಿಗೆ ಒಳಪಡುವ ಗೌರವಾನ್ವಿತ ಸದಸ್ಯರು ಮತ್ತು ಆ ವ್ಯಾಪ್ತಿಯಲ್ಲಿ ನೊಂದ ಗ್ರಾಹಕರನ್ನು ಕರೆತಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡುತ್ತೇನೆ.